Welcome back to my channel. Hello viewers, ಎಲ್ಲರೂ ಹೇಗಿದೆ? ನಾನು ಚೆನ್ನಾಗಿ, ನೀವು ಸೂಪರಾಗಿದೆ ಅಂತ ಭಾವನೆ. ಇವತ್ತು ನಾನು ಮೀಶೋಲ್ಲಿ ಯಾವುದೋ ಒಂದು ಪ್ರಾಡಕ್ಟ್ ತೊಗೊಂಡಿದ್ದೀನಿ, ಅದು ಮ್ಯಾಜಿಕ್ ಟೇಪ್ ಅಂತ. ಹೆಂಗೆ ವರ್ಕ್ ಆಗುತ್ತೆ ಅಂತ ನಿಮ್ಗೆ ತೋರಿಸ್ಕೊಳ್ಳೋಣ ಅಂತ ಬಂದೀನಿ. ತುಂಬ ಯೂಸ್ಫುಲ್ ಆಗುವಂಥ ವೀಡಿಯೋ, ಕೊನೆವರೆಗೂ ನೋಡಿ, ಸ್ಕಿಪ್ ಮಾಡಿದೆ. ಸೊ ಬನ್ನಿ, ತಡ ಮಾಡಿದೆ ವೀಡಿಯೋ ಸ್ಟಾರ್ಟ್ ಮಾಡೋಣ. ಇಲ್ಲಿ ನೋಡಿ, ಈ ಥರ ಟೇಪ್ ಇರುತ್ತೆ. ಇದು ಬಟ್ಟೆಗೆ ಯೂಸ್ ಮಾಡೋ ಅಂಥ ಟೇಪು. ಇದು ಟೈಲರ್ ಅಂದರೆ ಬಟ್ಟೆ ಕೆಲಸ ಟೈಲರ್ಗಳಿಗೆಲ್ಲ ಗೊತ್ತಿರುತ್ತೆ ಈ ಟೇಪು. ಸೊ ಇದು ಇದ್ರ ಕಾಸ್ಟ್ ಏನು ಜಾಸ್ತಿ ಏನಿಲ್ಲ, ಕಡಿಮೆನೇ, ಫಿಫ್ಟಿ ಟು ಸಿಕ್ಸ್ಟಿ ರುಪೀಸ್ ಅಷ್ಟೇ. ಇದು ಆರಾಮ್ಸೆ ತುಂಬ ಸಲ ಯೂಸ್ ಮಾಡ್ಬೋದು. ಇಲ್ಲಿ ನಾನು ಒಂದು ಕ್ಲಾತ್ ಮೇಲೆ ಹೆಂಗೆ ವರ್ಕ್ ಆಗುತ್ತೆ ತೋರಿಸ್ತೀನಿ. ಸ್ವಲ್ಪ ಟೇಪ್ ಕಟ್ ಮಾಡಿಕೊಂಡು ಸೆಂಟ್ರ್ ಭಾಗದಲ್ಲಿ ಹಾಕ್ಕೊಂಡು ಅದ್ರ ಮೇಲೆ ನೀರನ್ನ ಸ್ಪ್ರೇ ಮಾಡ್ಕೋತಾ ಇದ್ದೀನಿ. ನೀವು ನೀರು ಸ್ಪ್ರೇ ಬಾಟ್ಲೇ ಬೇಕಂತೇನಿಲ್ಲ, ಚಿಮ್ಸ್ಕೊಂಡ್ರೂ ಸಾಕು. ಸ್ವಲ್ಪ ಹಾಕ್ಕೊಂಡು ಅದ್ರ ಮೇಲೆ ಬಟ್ಟೆ ಫೋಲ್ಡ್ ಮಾಡಿ ಅದ್ರ ಮೇಲೆ ಸ್ವಲ್ಪ ನೀರು ಸ್ಪ್ರೇ ಮಾಡಿಕೊಂಡು ಐರನ್ ಬಿಸಿ ಬಿಸಿ ಇರಬೇಕು. ಬಟ್ಟೆ ನೋಡ್ಕೊಳ್ಳಿ, ನೀವು ಯಾವ ಬಟ್ಟೆ ಮೇಲೆ ಐರನ್ ಇಡ್ತಾ ಇದ್ದೀರಾ ಅಂತ, ಅದಕ್ಕೆ ತಕ್ಕನಂಗೆ ನೀವು ಐರನ್ ಹೀಟ್ ಇಟ್ಕೋಬೇಕಾಗತ್ತೆ. ಐರನ್ ಇಟ್ಟಿದ ತಕ್ಷಣ ನೋಡ್ತಿರ್ಬೋದು ನೀವು, ಸ್ಟಿಚ್ ಮಾಡೋ ಅವಶ್ಯಕತೆಯೇ ಇಲ್ಲ ಸ್ನೇಹಿತರೆ. ಎಮರ್ಜೆನ್ಸಿಗೆ ಏನಾದ್ರು ಒಂದು ಹೊಸ ಬಟ್ಟೆ ಆಗಿರ್ಬೋದು, ಇಲ್ಲ ಸ್ಕೂಲ್ ಮಕ್ಕಳ ಯೂನಿಫಾರ್ಮು, ಪ್ರತಿಯೊಂದು ಅಷ್ಟೇ. ಏನಾದರೂ ಎಮರ್ಜೆನ್ಸಿಗೆ ಹೊಲಿಯೋಕ್ಕೆ ಟೈಮ್ ಇಲ್ಲ, ಟೈಲರ್ ಹತ್ರ ಹೋಗೋಕ್ಕೆ ಟೈಮ್ ಇಲ್ಲ ಅನ್ನೋ ಟೈಮಲ್ಲಿ ಈ ಥರ ಸ್ಟಿಚ್ಚು ನಾವು ಈ ಥರದ್ದು ಹೆಂಗೋ ಐರನ್ ಮಾಡೇ ಮಾಡ್ತೀವಿ. ಆ ಟೈಮಲ್ಲಿ ನಾವು ಇದನ್ನು ಈ ಮ್ಯಾಜಿಕ್ ಟೇಪ್ ಏನಿರುತ್ತೋ ಆ ಟೇಪ್ನ ಕಟ್ ಮಾಡಿ ಇಟ್ಬಿಟ್ಟು ಸ್ವಲ್ಪ ನೀರು ಚಿಮಿಸ್ಬಿಟ್ಟು ಐರನ್ ಮಾಡಿ ಇಟ್ಬಿಟ್ರೆ ಅಂತೂ ಸ್ಟಿಚ್ ಮಾಡೋದಕ್ಕಿಂತ ಅಷ್ಟು ಸೂಪರಾಗಿ ಅಂಟ್ಕೊಂಡ್ಬಿಟ್ಟಿರತ್ತೆ, ಚೆನ್ನಾಗಿ ವರ್ಕ್ ಆಗುತ್ತೆ ಇದು. ನೋಡ್ತಿರ್ಬೋದು, ನಿಮಗೆ ಗೊತ್ತಾಗತ್ತೆ. ಇದು ಯಾವುದೇ ರೀತಿ ಇದು ಬಟ್ಟೆಗೆ ಯೂಸ್ ಮಾಡೋ ಅಂಥದ್ದು ಯಾವುದೇ ರೀತಿ ಡ್ಯಾಮೇಜ್ ಆಗಲ್ಲ, ನೋಡ್ತಿರ್ಬೋದು. ಎಕ್ಸ್ಟ್ರಾ ಆದರೆ ಕೂಡ ನೀವು ಹಿಂಗೆ ಎಳೆದ್ರೆ ಕೂಡ ಆರಾಮ್ಸೆ ಅದು ರಿಮೂವ್ ಆಗುತ್ತೆ, ಬಟ್ಟೆನೂ ಹರಿಯೋದಿಲ್ಲ. ಬಟ್ಟೆ ಅಂತ ಈ ನಾರ್ಮಲ್ ನಾವು ಹಾಕೋ ಬಟ್ಟೆ ಅಂತಲ್ಲ, ನೀವು ಅಂದರೆ ಬೆಡ್ ಮೇಲೆ ಹಾಕುವಂಥ ಪಿಲ್ಲೋ ಕವರ್ ಆಗಿರ್ಬೋದು, ಬೆಡ್ಶೀಟ್ ಆಗಿರ್ಬೋದು, ದೊಡ್ಡೋರು ಹಾಕುವಂಥ ಲುಂಗಿ ಆಗಿರ್ಬೋದು, ಯಾವುದಾದ್ರೂ ಒಂದು ಸಡನ್ನಾಗಿ ಸ್ವಲ್ಪ ಹರಿದ್ಬಿಟ್ಟಿರುತ್ತಲ್ಲ ಅಂಥ ಟೈಮಲ್ಲಿ ಈ ಟೇಪ್ನ ನೀವು ಯೂಸ್ ಮಾಡ್ಕೋಬೋದು ಸ್ನೇಹಿತರೆ. ನೋಡಿ, ಈಗ ಸ್ವಲ್ಪ ತೋರಿಸ್ತೀನಿ, ಇನ್ನು ಮಿಕ್ಕಿದ ಭಾಗನೂ ಹಾಗೆ ತೋರಿಸ್ತೀನಿ. ನನಗಂತೂ ತುಂಬಾ ಇಷ್ಟ ಆಗಿಬಿಡ್ತು ಈ ಟೇಪು. ಒಳ್ಳೆ ಮ್ಯಾಜಿಕ್ ಥರ ಗಮ್ ಥರ ಅಂಟ್ಕೊಂಬಿಡತ್ತೆ, ಫೆವಿಕ್ವಿಕ್ ಹಾಕಿ ಹೆಂಗೆ ಅಂಟ್ಕೊಂಬಿಡತ್ತೆ ಅದೇ ಅದಕ್ಕಿಂತ ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ ಈ ಟೇಪು. ನೋಡಲಿಕ್ಕೆ ತೆಳ್ಳಗೆ ತುಂಬಾ ಚೆನ್ನಾಗಿರುತ್ತೆ ಇದು. ನೋಡ್ತೀನಿ ನೋಡಿ, ಇದೇ ಮೆಥಡಲ್ಲಿ ನೀವು ಮಾಡಬೇಕು. ಇದೇನು ದೊಡ್ಡ ಕೆಲಸ ಏನಿಲ್ಲ, ಕ್ಷಣಗಳೆಲ್ಲ ಆಗಿಬಿಡತ್ತೆ. ಸ್ವಲ್ಪ ಕೇರ್ಫುಲ್ಲಾಗಿ ಕರೆಕ್ಟ್ ಮೆಥಡಲ್ಲಿ ಮಾಡ್ಕೊಂಬಿಟ್ರೆ ನಿಮ್ಮ ಕೆಲಸ ಈಸಿಯಾಗಿ ಪರ್ಫೆಕ್ಟಾಗಿ ಆಗಿಬಿಡತ್ತೆ. ಮತ್ತು ಸ್ವಲ್ಪ ತಿಕ್ ಅಂದರೆ ಸೈಡ್ಸಲ್ಲಿ ಸೈಡ್ಸಲ್ಲೆಲ್ಲ ಸ್ವಲ್ಪ ತಿಕ್ನೆಸ್ ಜಾಸ್ತಿ ಇರುತ್ತಲ್ಲ, ಅಲ್ಲಿ ಸ್ವಲ್ಪ ಇನ್ನು ಸ್ವಲ್ಪ ಟೇಪ್ ಹಾಕಿ ಅಂಟಿಸ್ಕೊಂಬಿಡಿ. ಯಾಕಂದರೆ ಇಲ್ಲಿ ನೋಡಿ ತೋರಿಸ್ತೀನಿ ನಿಮಗೆ ಎಕ್ಸಾಂಪಲ್ ಹೆಂಗಾಗಿತ್ತು ಅಂತ ಹೇಳಿದ್ರೆ ಬಿಟ್ಕೊಂಬಿಡತ್ತೆ ಅಷ್ಟೇ, ತಿಕ್ನೆಸ್ ಇರೋದ್ರಿಂದ ಈ ಸೈಡ್ಸಲ್ಲಿ ಮಾತ್ರ. ಯಾಕಂದರೆ ನಾಲ್ಕು ಕಡೆ ಫೋಲ್ಡ್ ಮಾಡಿರ್ತೀವಲ್ವ, ಆದ್ದರಿಂದ ಅಲ್ಲಿ ಬಿಡುತ್ತೆ. ಸ್ವಲ್ಪ ಟೇಪ್ ಹಾಕಿ ನೀವು ಮತ್ತೆ ಸ್ವಲ್ಪ ನೀರು ಚಿಮುಕ್ಸ್ಬಿಟ್ಟು ಅಂಟಿಸ್ಬಿಟ್ರೆ ನೀಟಾಗಿ ಸ್ಟಿಫಾಗಿ ಕೂತ್ಕೊಂಬಿಡತ್ತೆ. ಸುಮ್ಮನೆ ಎಕ್ಸಾಂಪಲ್ಗೆ ನಿಮ್ಗೆ ತೋರಿಸ್ತಾ ಇರೋದು ಅಷ್ಟೇ. ಇದು ನಾನು ಮತ್ತೆ ರಿಮೂವ್ ಮಾಡ್ತೀನಿ.
ಮತ್ತು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಕ್ಲಾತ್ ವೈಸು ನೀವು ಆ ಸೆಟ್ ಮಾಡ್ಕೋಬೇಕಾಗತ್ತೆ. ಐರನ್ ಬಾಕ್ಸಲ್ಲಿ ಯಾವುದೋ ಕ್ಲಾತ್ಗೆ ಇನ್ನೊಂದು ಸೆಟ್ ಮಾಡ್ಕೊಂಡು ಇಟ್ಕೊಂಡ್ರೆ ಸುಟ್ಟೋಗೋ ಸಾಧ್ಯತೆ ಇರುತ್ತೆ ಬಟ್ಟೆ. ಐರನ್ ಮಾಡೋವಾಗ ಅಷ್ಟೇ, ಕ್ಯಾಶುವಲಾಗಿ ನೀವು ಐರನ್ ಮಾಡುವಾಗ ತುಂಬ ಸಲ ನನಗೆ ಎಕ್ಸ್ಪೀರಿಯೆನ್ಸ್ ಆಗಿದೆ. ಈಗ ಮಾತ್ರ ನಾನು ಯಾವ ಬಟ್ಟೆ ಸುಡಲ್ಲ, ಯಾಕಂದರೆ ಎಕ್ಸ್ಪೀರಿಯೆನ್ಸ್ ಆಗಿಬಿಟ್ಟಿದೆ. ಯಾವ ಬಟ್ಟೆಗೆ ಯಾವ ಹೀಟ್ ಇಟ್ಕೋಬೇಕಂತ ನನಗೆ ಟೆಂಪ್ರೇಚರು ನೀಟಾಗಿ ಗೊತ್ತಾಗ್ಬಿಟ್ಟಿದೆ. ಈಗ ನಾನು ಯಾವ ಬಟ್ಟೆ ಸುಡೋದೇ ಇಲ್ಲ, ನಂಗೆ ಗೊತ್ತಾಗ್ಬಿಡತ್ತೆ. ಸೊ ಅದೇ ಥರ ನೀವು ಕೂಡ ಪ್ರಾಕ್ಟೀಸ್ ಮಾಡ್ಕೊಳ್ಳಿ, ಯಾಕಂದರೆ ಬಟ್ಟೆ ಎಲ್ಲ ಸುಡೋದು ಅಷ್ಟು ಒಳ್ಳೆಯದಲ್ಲ ಮನೆಯಲ್ಲಿ. ಅದನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸ್ವಲ್ಪ ಟೇಪ್ ಹಾಕಿ ನೀರು ಹಾಕಿ ಅಂಟಿಸ್ತಾ ಇದ್ದೀನಿ. ಒಂದೊಂದು ಸಲ ನಾವು ಹಾಕ್ಕೊಳ್ಳೋವಾಗ ನೋಡ್ಕೊಂಡಿರ್ತೀವಿ, ಅರ್ಧೋಗಿರೋದಾಗಿರ್ಬೋದು, ಸ್ಟಿಚ್ ಬಿಚ್ಚೋಗಿರೋದು. ಆವಾಗ ಹೋಗಿ ಇನ್ನು ಸ್ಟಿಚ್ ಮಾಡೋಕ್ಕಾಗದೆ ಸುಮ್ಮನೆ ಬೇಜಾರು ಮಾಡ್ಕೋತೀವಿ. ಅದ್ರ ಬದಲಾಗಿ ಈ ಟೇಪ್ನ ನೀವು ಮೊದಲೇ ನೀವು ತಂದು ಇಟ್ಕೊಂಡ್ಬಿಟ್ರೆ ಅಂತೂ ನಿಮ್ಮ ಕೆಲಸ ಈಸಿ ಆಗುತ್ತೆ, ನಿಮ್ಮ ಹೋಗೋ ಕೆಲಸನೂ ಫಾಸ್ಟಾಗಿ ಆಗಿಬಿಡತ್ತೆ. ನೀವು ಬಟ್ಟೆ ಹಾಕ್ಕೊಂಡು ರೆಡಿಯಾಗಿ ಹೋಗ್ತಾ ಇರ್ಬೋದು. ಸೊ ಇಲ್ಲಿ ಮೇಲೆ ಸೈಡ್ಸಲ್ಲಿ ತೋರಿಸ್ತೀನಿ ನಿಮಗೆ. ಈಗ ಏನಾದರೂ ಹರಿದೋಗ್ಬಿಟ್ಟಿರತ್ತೆ ಸೈಡಲ್ಲಿ, ಇಲ್ಲ ಹರಿದಿಲ್ಲ ಆದ್ರೂ ನಿಮಗೆ ತೋರಿಸ್ತೀನಿ ಅದು ಯಾವ ರೀತಿ ಅಂಟ್ಕೊಳ್ಳುತ್ತೆ ಅಂತ. ಟೇಪ್ನ ಹೆಂಗಿಡಬೇಕು ಅಂತ ಮೆಥಡ್ ನೋಡ್ಕೋಬೇಕು ನೀಟಾಗಿ. ಮೇಲೆ ಇಟ್ಬಿಟ್ಟು ಅಂಟ್ಬಿಟ್ರಲ್ಲ ಅಂಟಲ್ಲ, ಫಸ್ಟು ಯಾವ್ದು ಅಂಟ್ಕೋಬೇಕು ಅಂತ ಅದ್ರ ಮೇಲೆ ಟೇಪ್ ಇಡಬೇಕು. ನಂತರ ಸ್ವಲ್ಪ ನೀರು ಸ್ಪ್ರೇ ಮಾಡ್ಕೋಬೇಕು. ನೀಟಾಗಿ ಇಟ್ಕೊಳ್ಳಿ, ವಾಟರ್ ಸ್ಪ್ರೇ ಮಾಡ್ಕೊಳ್ಳಿ ಫಸ್ಟ್ಗೆ. ಆಮೇಲೆ ಕ್ಲಾತ್ನ ಅದ್ರ ಮೇಲೆ ಇಟ್ಬಿಡಿ, ನೀಟಾಗಿ ಇಟ್ಕೊಳ್ಳಿ. ಇಡೋವಾಗೆ ನೀಟಾಗಿಲ್ಲ ಅಂದರೆ ಐರನ್ ಮಾಡಿದಾಗ ಅದು ಸ್ಟಿಕ್ ಆನ್ ಆಗಿಬಿಡತ್ತೆ, ಆವಾಗ ಸುಮ್ಮನೆ ವೇಸ್ಟ್ ಆಗತ್ತೆ. ಅದಕ್ಕೋಸ್ಕರ ಮೊದಲೇ ನಾವು ಕ್ಲೀನಾಗಿ ಮಾಡ್ಕೊಂಬಿಟ್ರೆ ಪರ್ಫೆಕ್ಟಾಗಿರತ್ತೆ. ಸೊ ಅದ್ರ ಬಟ್ಟೆ ಮೇಲೆ ಸ್ವಲ್ಪ ನೀರನ್ನ ಸ್ಪ್ರೇ ಮಾಡಿಕೊಂಡು ಐರನ್ ಇಟ್ಕೋಬೇಕು ಅಷ್ಟೇ. ಇದೇನು ದೊಡ್ಡ ಕೆಲಸ ಏನಿಲ್ಲ ಸ್ನೇಹಿತರೆ, ತುಂಬ ಯೂಸ್ಫುಲ್ ಆಗುತ್ತೆ ಈ ಮ್ಯಾಜಿಕ್ ಟೇಪು. ನಮ್ಮ ತುಂಬ ಮನೇಲಿರೋ ಅಂಥ ತುಂಬ ಕೆಲಸಗಳಿಗೆ ಉಪಯೋಗ ಆಗತ್ತೆ. ಸೊ ನೀವು ಕೂಡ ಪರ್ಚೇಸ್ ಮಾಡಿ ಇಟ್ಕೊಳ್ಳಿ ಮೊದಲೇ. ನೀರು ಹೇಳ್ತಾ ಇದ್ದೀನಿ, ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಏನು ತೊಂದರೆ ಆಗಲ್ಲ. ನಾವು ಐರನ್ ಇಟ್ಟಿದ ತಕ್ಷಣ ಅದು ಆಟೋಮೆಟಿಕ್ಲಿ ಅಬ್ಸರ್ವ್ ಮಾಡ್ಕೊಂಬಿಡತ್ತೆ, ಏನೂ ಆಗಲ್ಲ. ನೀರು ಜಾಸ್ತಿನೇ ಹಾಕ್ಕೊಳ್ಳಿ, ಬಟ್ ಕರೆಂಟ್ ಆಗಿರೋದ್ರಿಂದ ಸ್ವಲ್ಪ ಕೇರ್ಫುಲ್ಲಾಗಿ ಮಾಡಿ. ನೋಡಿ, ನೋಡ್ತಿರ್ಬೋದು ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಸ್ಟಿಕ್ ಸ್ಟಿಚ್ ಮಾಡ್ದಂಗೆ ನೀಟಾಗಿದೆ. ಸೊ ಇದೇ ಥರನೂ ನೀವು ಕೂಡ ಮಾಡ್ಕೊಳ್ಳಿ. ಈಗ ಇದನ್ನು ರಿಮೂವ್ ಮಾಡಿ ಕೂಡ ಈಸಿಯಾಗಿ ಮಾಡ್ಕೋಬೋದು. ನನಗೆ ಈ ಥರ ಬೇಡ, ಅಯ್ಯೋ ಬೈ ಮಿಸ್ಸಾಗಿ ಮಾಡಿಬಿಟ್ನಲ್ಲ ಅಂತ ಟೆನ್ಷನೇ ಬೇಡ ಸ್ನೇಹಿತರೆ. ಸ್ಟಿಚ್ ಆದರೆ ತೆಗಿಬೇಕು, ಆದರೆ ಇದು ಹಾಗೇನಿಲ್ಲ. ಈಸಿಯಾಗಿ ಕೈಯಲ್ಲಿ ಹಿಂಗೆ ಎಳೆದ್ರೆ ನಾವಾಗ ನಾವು ಎಳೆಯೋವರೆಗೂ ಅದು ಇಳಿಯ ರಿಮೂವ್ ಆಗಲ್ಲ. ಅದರಲ್ಲೂ ಈಸಿಯಾಗಿ ಕೂಡ ರಿಮೂವ್ ಮಾಡ್ಬೋದು. ನಿಮಗೆ ತೋರಿಸ್ತೀನಿ ಎಷ್ಟು ಚೆನ್ನಾಗಿ ರಿಮೂವ್ ಆಗತ್ತೆ ಅಂತ.
ಸೊ ನೋಡಿ, ಹಿಂಗೆ ಇಟ್ಕೊಳ್ಳಿ, ನಿಧಾನವಾಗಿ ಆ ಕಡೆ ಈ ಕಡೆ ಎಳೆದ್ರೆ ಆರಾಮ್ಸೆ ಬಂದ್ಬಿಡತ್ತೆ. ಅಂಟಿಸಿದ ತಕ್ಷಣ ಬಿಚ್ಚೋಗ್ಬಿಟ್ರೆ ಅಂತ ಟೆನ್ಷನ್ ಇರ್ಬೋದು. ಹೇಳ್ತಾ ಇದ್ದೀನಲ್ಲ, ನಾವಾಗ ನಾವು ರಿಮೂವ್ ಮಾಡೋವರೆಗೂ ಅದು ಯಾವುದೇ ಕಾರಣಕ್ಕೂ ರಿಮೂವ್ ಆಗಲ್ಲ. ನಾವು ನಾವು ನಾವಾಗಿ ನಾವು ಎಳೆಯೋವರೆಗೂ ಅದು ರಿಮೂವ್ ಆಗಲ್ಲ. ನೋಡಿ, ಈ ಥರ ಎಳೆದ್ರೆ ನೋಡಿ, ಈ ಥರ ಕೈಯಲ್ಲಿ ತೆಗೆದ್ಬಿಟ್ರೆ ಆಟೋಮೆಟಿಕ್ಲಿ, ಮತ್ತು ವಾಶ್ ಮಾಡಿದ್ರು ಕೂಡ ಈಸಿಯಾಗಿ ಅದು ರಿಮೂವ್ ಆಗಿಬಿಡತ್ತೆ. ಯಾವುದೇ ರೀತಿ ನಮ್ಮ ಬಟ್ಟೆಗೂ ಡ್ಯಾಮೇಜ್ ಆಗಲ್ಲ, ನಮ್ಮ ಸ್ಕಿನ್ಗೂ ಡ್ಯಾಮೇಜ್ ಆಗಲ್ಲ. ಸೊ ತುಂಬ ವರ್ತು ವರ್ತ್ಫುಲ್ ವಿಡಿಯೋ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಸ್ನೇಹಿತರೆ, ನೋಡಿದ್ರಲ್ಲ, ಇವತ್ತು ಯೂಸ್ಫುಲ್ ಆಗೋ ವಿಡಿಯೋ ಮಾಡಿದ್ದೀನಿ. ನಿಮ್ಗೆ ಯೂಸ್ಫುಲ್ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಕೊಡಿ, ಹಾಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ನನ್ನ ವೀಡಿಯೋಸ್ ಎಲ್ಲ ನಿಮ್ಗೆ ಇಷ್ಟ ಆಗಿದ್ರೆ ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡೋದು ಮಾತ್ರ ಮರಿಬೇಡಿ. Thank you very much.